ಪವಿತ್ರ ಬಂಧ ಬಂಧನವಾಯಿತೆ ಸಂಚಿಕೆ ಐದು. ಮನೆಯಲ್ಲಿನ ಮಾತುಕತೆ ಅವಳ ಕಿವಿಗೂ ಬೀಳುತ್ತಿದೆ. ಆದರೆ ಅವಳ ಭಾವನೆಗಳಿಗೆ ಬೆಲೆ ಎಲ್ಲಿ? ಒಂದು ವೇಳೆ ಮುಂದೆ ಹೋಗಿ ಈ ಮದುವೆ ನನಗೆ ಇಷ್ಟವಿಲ್ಲ ಅಂತ ಹೇಳಿದರೆ ಅಣ್ಣ ಅತ್ತಿಗೆಯ ದೃಷ್ಟಿಯಲ್ಲಿ ತಾನು ಕೆಟ್ಟವಳಾಗಿ ಹೋಗುತ್ತೇನೆ, ಹೇಳದೇ ಇದ್ದರೂ ತಪ್ಪಾಗುತ್ತದೆ ಅಂತ ಆಲೋಚಿಸುತ್ತಾ ನಿಂತಿದ್ದಳು ಅಕ್ಷರ. ಅಷ್ಟರಲ್ಲಿ ಜಲಜ, ಅಳಿಯಂದಿರೇ, ನೀವೇನೋ ಮದುವೆಗೆ ಒಪ್ಪಿಕೊಂಡು ಬಿಟ್ಟಿರಿ, ಆದರೆ ನಿಮ್ಮ ತಂಗಿಯಲ್ಲೂ ಒಂದು ಮಾತು ಕೇಳಿದರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ ಅಂತ ಹೇಳಿದಾಗ ವಿಜೇತ್, ಅಯ್ಯೋ ಅತ್ತೆ, ಅವಳು ನನ್ನ ತಂಗಿ, ನಾನು ಹೇಳಿದ ಮೇಲೆ ಮುಗಿಯಿತು, ಅವಳು ಅದರ ಮೇಲೆ ಒಂದು ಮಾತು ಆಡುವವಳಲ್ಲ ಅಂತ ಹೇಳಿದಾಗ ಇದೆಲ್ಲವನ್ನು ಕೇಳಿಸುತ್ತಾ ನಿಂತಿದ್ದ ಅನನ್ಯಳಿಗೆ ತನ್ನ ಅಮ್ಮನ ಮೇಲೆ ಕೋಪ ಬಂದಿತ್ತು. ಅಲ್ಲ, ಅವಳೇನೋ ಮನೆ ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಇಲ್ಲೇ ಬಿದ್ದಿರುತ್ತಿದ್ದಳು, ಈ ಅಮ್ಮ ಬಂದು ಅದಕ್ಕೂ ಕಲ್ಲು ಹಾಕಿಬಿಟ್ಟಳಲ್ಲ, ತುಂಬಾ ಸ್ವಾರ್ಥಿ ನನ್ನಮ್ಮ. ಅಶೋಕಣ್ಣ ಅಂತೂ ತಾನು ಮದುವೆಯಾಗಲ್ಲ ಅಂತ ಹೇಳುತ್ತಲೇ ಇದ್ದ, ಮತ್ತೆ ಅಲೋಕಣ್ಣನಿಗೆ ಇಷ್ಟು ಬೇಗ ಮದುವೆ ಮಾಡುವ ಅವಶ್ಯಕತೆಯಾದರೂ ಏನಿತ್ತು ಅಂತ ಮನದಲ್ಲೇ ಬೈದುಕೊಂಡೇ ನಿಂತಿದ್ದಳು. ಅಲೋಕ್ ಸಂತೋಷದಿಂದ ಅಮ್ಮ ಮುಂದೇನು ಹೇಳುತ್ತಾಳೆ ಅಂತ ಕಾಯುತ್ತಿದ್ದರೆ ಅಶೋಕ್ ಮಾತ್ರ ಇದಕ್ಕೂ ತನಗೂ ಸಂಬಂಧವೇ ಇಲ್ಲ ಎನ್ನುವಂತೆ ಕುಳಿತಿದ್ದನು. ಅಷ್ಟರಲ್ಲಿ ಜಲಜ, ನೋಡಿ ಅಳಿಯಂದಿರೆ, ನನ್ನ ಮಗ ಅಶೋಕ್ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದಾನೆ, ಒಳ್ಳೆಯ ಸಂಬಳವಿದೆ, ತುಂಬಾ ಮೃದು ಮನಸ್ಸಿನ ಹುಡುಗ, ಮನೆ ಕಡೆ ಏನೂ ತೊಂದರೆ ಇಲ್ಲ, ಅಂದರೆ ನಮ್ಮ ಬಗ್ಗೆ ಈಗಾಗಲೇ ಗೊತ್ತಾಯಿತಲ್ಲ ಅಂತ ಹೇಳಿದೆ. ನಿಮ್ಮ ತಂಗಿಯನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತೇವೆ ಅಂತ ಹೇಳಿದಾಗ ವಿಜೇತ್ ಒಬ್ಬನನ್ನು ಬಿಟ್ಟು ಉಳಿದವರೆಲ್ಲರಿಗೂ ಒಂದೊಂದು ರೀತಿಯಲ್ಲಿ ಶಾಕ್ ಆಗಿತ್ತು. ಮದುವೆಯೇ ಬೇಡ ಎನ್ನುವ ಅಶೋಕ್ಗೆ ಅಲೋಕ್ನ ಮನಸ್ಸಿಗೆ ಹಿಡಿಸಿದ ಹುಡುಗಿಯನ್ನು ಗಂಟು ಹಾಕಲು ಹೊರಟಿದ್ದಾರೆ ಜಲಜ. ತನಗೆ ಮದುವೆ ಮಾಡುತ್ತಿದ್ದಾರೆ ಎಂದು ತಿಳಿದಾಗ ಅಶೋಕ್ ನಿರಾಕರಿಸುವ ದೃಷ್ಟಿಯಿಂದ ತಾಯಿಯನ್ನು ನೋಡಿದಾಗ ಅವನನ್ನು ಕಣ್ಣಿನಲ್ಲೇ ಸುಮ್ಮನಿರಲು ಹೇಳಿದ್ದರು ಜಲಜ. ಅವರ ನೋಟಕ್ಕೆ ಸುಮ್ಮನಾಗಿ ಹೋಗಿದ್ದನು ಅಶೋಕ್. ಅಲೋಕ್ ಮಾತ್ರ ಇಲ್ಲಿಂದ ಹೊರಟ ಕೂಡಲೇ ತಾಯಿಯಲ್ಲಿ ಈ ವಿಷಯದ ಬಗ್ಗೆ ಮಾತನಾಡಲೇಬೇಕೆಂದುಕೊಂಡನು. ಅನನ್ಯ, ಏನು ಮದುವೆ ಮಾಡುತ್ತಿರುವುದು ಅಶೋಕ್ ಅಣ್ಣನಿಗ? ಹಾಗಾದರೆ ಅಲೋಕ್ ಅಣ್ಣನಿಗೆ ಅಲ್ವಾ? ಮನೆ ಕೆಲಸಕ್ಕೆ ಫ್ರೀಯಾಗಿ ಜನ ಮಾಡಿಕೊಳ್ಳುತ್ತಿದ್ದಾಳೆ ಅಮ್ಮ, ಖಂಡಿತವಾಗಿಯೂ ಇದು ಒಳ್ಳೆಯ ಉದ್ದೇಶದ ಮದುವೆಯೇ ಅಲ್ಲ ಅಂತ ಅಂದುಕೊಂಡವಳು ತಾಯಿಗೆ ಅರಶಿನ ಕುಂಕುಮ ಕೊಡುವ ನೆಪದಲ್ಲಿ ಒಳಗಡೆ ಕರೆದುಕೊಂಡು ಹೋದಳು.
ಅಲ್ಲಮ್ಮ, ನಿನಗೇನಾದರೂ ಹುಚ್ಚುಗಿಚ್ಚು ಹಿಡಿದಿದೆಯಾ ಹೇಗೆ? ಹೋಗಿ ಹೋಗಿ ಆ ಗಂಡಸ್ತನ ಕಳೆದುಕೊಂಡವನಿಗೆ ಈ ಹುಡುಗಿಯನ್ನು ತಂದುಕೊಳ್ಳಲು ಹೊರಟಿದ್ದೀಯಲ್ಲ, ಯಾಕೆ? ಅವನೇ ಬಾಯಿ ಬಿಟ್ಟು ಮದುವೆ ಬೇಡ ಅಂತ ಹೇಳುತ್ತಿದ್ದಾನೆ, ಮತ್ತ್ಯಾಕೆ ನಿನಗೆ ಇಲ್ಲ ಸಲ್ಲದ ಉಸಾಬರಿ ಅಂತ ತುಸು ಜ ದಬಾಯಿಸಿಯೇ ಕೇಳಿದಾಗ ಅವಳ ಬಾಯಿಗೆ ತನ್ನ ಕೈ ಅಡ್ಡ ಇಟ್ಟ ಜಲಜ, ಸ್ವಲ್ಪ ಮೆತ್ತಗೆ ಮಾತಾಡಮ್ಮ ತಾಯಿ, ಇನ್ಯಾರ ಮುಂದೆಯೂ ಅಪ್ಪಿತಪ್ಪಿಯೂ ಗಂಡಸ್ತನ ಇಲ್ಲದವನು ಅಂತ ಹೇಳಿಬಿಟ್ಟಿಯ ಮತ್ತೆ. ನೋಡೆ, ಅಲೋಕ್ಗೆ ಮದುವೆ ಮಾಡುವಾಗ ಅಶೋಕ್ಗೆ ಯಾಕೆ ಮದುವೆಯಾಗಿಲ್ಲ ಅಂತ ಎಲ್ಲರೂ ವಿಚಾರಿಸೇ ವಿಚಾರಿಸ್ತಾರೆ. ಆವಾಗ ನೀನು ಹೇಳಿದ ಹಾಗೆ ಅವನು ಗಂಡಸ್ತನ ಇಲ್ಲದವನು ಅಂತ ಹೇಳೋಕ್ಕಾಗುತ್ತಾ ಹೇಳು? ಆಗಲ್ಲ ತಾನೆ? ಅದಕ್ಕೆ ಈ ಉಪಾಯ. ಇವಳನ್ನಾದರೆ ಖರ್ಚಿಲ್ಲದೆ ಮದುವೆ ಮಾಡಿಕೊಳ್ಳಬಹುದು. ಅಷ್ಟೇ ಅಲ್ಲ, ಸುಲಭವಾಗಿ ಬಾಯಿ ಕೂಡ ಮುಚ್ಚಿಸಬಹುದು. ಇದರಿಂದ ನಿಮ್ಮಿಬ್ಬರಿಗೂ ಖರ್ಚು ಉಳಿಯುತ್ತದೆ. ಯಾವುದಾದರೂ ದೇವಸ್ಥಾನದಲ್ಲಿ ಸರಳವಾಗಿ ತಾಳಿ ಕಟ್ಟಿಸಿದರೆ ಆಯಿತು. ಈ ಮದುವೆ ನಡೆದರೆ ನಿಮಗೂ ಒಳ್ಳೆಯದು, ನಮಗೂ ಒಳ್ಳೆಯದು, ಏನಂತೀಯ ಎಂದಾಗ ಅವಳಿಗೂ ಅಮ್ಮನ ಮಾತಿನಲ್ಲಿ ನ್ಯಾಯ ಇದೆ ಅಂತ ಅನಿಸಿತ್ತು. ಹಾಗಾಗಿ ಅವಳ ಮಾತಿಗೆ ಒಪ್ಪಿಕೊಂಡವಳು ಅಮ್ಮನಿಗೆ ಅರಶಿನ ಕುಂಕುಮ ಕೊಟ್ಟು ಕಳುಹಿಸಿದ್ದಳು. ಮನೆಗೆ ಬಂದ ನೆಂಟರು ಹೋಗುತ್ತಿದ್ದಂತೆಯೇ ಮನೆಯೆಲ್ಲ ಗುಡಿಸಿ ಒರೆಸಿದವಳು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಹೊರಗಡೆ ಜಗಲಿಯ ಮೇಲೆ ಬಂದು ಕುಳಿತಳು. ಅಷ್ಟರಲ್ಲಿ ಒಂದು ನಿದ್ದೆ ಮುಗಿಸಿ ಎದ್ದು ಬಂದ ಅನನ್ಯ ಅವಳ ಬಳಿ ಬಂದು ಕುಳಿತುಕೊಳ್ಳುತ್ತಾ, ಅಕ್ಷರ, ಏನು ಅದೃಷ್ಟನೇ ನಿನ್ನದು, ಹೋಗಿ ಹೋಗಿ ಬಂಗಾರದಂತಹ ನಮ್ಮ ಅಶೋಕಣ್ಣನನ್ನು ಮದುವೆಯಾಗುತ್ತಿದ್ದೀಯಾ ಅಂದರೆ ಇದು ಅದೃಷ್ಟ ಅಲ್ಲದೆ ಮತ್ತೇನು ಅಂತ ತನ್ನಣ್ಣ ಹಾಗೆ ಹೀಗೆ ಅಂತ ಅವನ ಗುಣಗಾನ ಮಾಡತೊಡಗಿದ್ದಳು ಅನನ್ಯ. ಅತ್ತಿಗೆಯ ಮಾತುಗಳು ತನ್ನ ಕಿವಿಗೆ ಬೀಳುತ್ತಿದ್ದರೂ ಅವಳು ಮಾತ್ರ ಮೌನಿಯೇ. ಅವಳ ಮಾತುಗಳಿಗೆ ಕಿವಿಯಾನಿಸಿಕೊಂಡು ಎತ್ತಲೋ ನೋಡುತ್ತಾ ಕುಳಿತವಳನ್ನು ತನ್ನಣ್ಣನ ಕರೆ ಎಚ್ಚರಿಸಿತ್ತು. ಅಕ್ಷರ, ಅತ್ತೆ ಬರುವ ವಾರದಲ್ಲೇ ಮದುವೆ ಇಟ್ಟುಕೊಳ್ಳೋಣ ಅಂತ ಹೇಳಿದ್ದಾರೆ. ಅದಕ್ಕೆ ನೀನು ಈ ವಾರ ಮಾತ್ರ ಕೆಲಸಕ್ಕೆ ಹೋದರೆ ಸಾಕು, ಬರುವ ವಾರದಿಂದ ಬರೋದಿಕ್ಕೆ ಆಗೋಲ್ಲ ಅಂತ ರಿಸೈನ್ ಲೆಟರ್ ಕೊಟ್ಟು ಬಾ. ಹಾಗೆಯೇ ನಿನ್ನ ಈ ಸಲದ ಸಂಬಳ ತೆಗೊಳ್ಳೋದಕ್ಕೆ ಮಾತ್ರ ಮರೆಯಬೇಡ ಅಂತ ಕೊನೆಯ ಸಾಲನ್ನು ಒತ್ತಿ ಹೇಳಿದನು. ಅವಳಿಗೆ ಅವನು ಸಂಬಳದ ವಿಚಾರವನ್ನು ಎರಡೆರಡು ಬಾರಿ ಹೇಳಿದಾಗ ಅವನ ಮೇಲೆ ತಡೆಯಲಾರದಷ್ಟು ಕೋಪ ಬಂದಿತ್ತು. ಆದರೆ ಅದನ್ನು ಯಾರ ಮೇಲೆಯೂ ತೋರಿಸಿಕೊಳ್ಳುವಂತೆ ಇಲ್ಲವಾದುದರಿಂದ ಸುಮ್ಮನಾದಳವಳು. ಮಾರನೆಯ ದಿವಸ ಎಂದಿನಂತೆ ಆಫೀಸ್ಗೆ ಹೋದವಳು ಬಿಡುವಿನ ವೇಳೆಯಲ್ಲಿ ಸೀದಾ ಬಾಸ್ ಚೇಂಬರ್ ಹೊಕ್ಕಿದ್ದಳು. ಒಳಗಡೆ ಲ್ಯಾಪ್ಟಾಪ್ ಕುಟ್ಟುವುದರಲ್ಲಿ ಬ್ಯುಸಿಯಾಗಿದ್ದ ಅವನು ಅಕ್ಷರ ಬರುತ್ತಿರುವುದು ಕಾಣುತ್ತಲೇ ಅವಳಲ್ಲಿ ಮಾತನಾಡುವ ತವಕದಿಂದ ಲ್ಯಾಪ್ಟಾಪ್ ಮುಚ್ಚಿಟ್ಟು ಬಿಟ್ಟಿದ್ದನು. ಕತೆ ಮುಂದುವರಿಯುತ್ತದೆ.